ಎಸ್ ಬನ್ನಿ. ಎಸ್ ವೀಕ್ಷಕ ನಮಸ್ಕಾರ. ಇವತ್ತು ಇಡೀ ಇಂಡಿಯಾದಲ್ಲಿ EV ಅಂದರೆ ಎಲೆಕ್ಟ್ರಿಕ್ ಬೈಕ್ಗಳು ಸಿಕ್ಕಾಪಟ್ಟೆ ಅಚೀವ್ಮೆಂಟ್ ಮಾಡ್ತಾ ಇರೋದು. ಇದರಲ್ಲೂ ಈ ನೆಕ್ಸ್ಟ್ ಜನ್ರೇಷನ್ ಅಂತ ಒಂದು ಎಲ್ಲ ಎಲೆಕ್ಟ್ರಿಕ್ ಬೈಕ್ ನೀವು ನೋಡ್ತಾ ಇದ್ದೀರಾ, Nxg ಅಂತ. Nxg ಅಂದರೆ ನೆಕ್ಸ್ಟ್ ಜನ್ರೇಷನ್ EV vehicle ಅದು. ಇಲ್ಲಿ ಮಂಡ್ಯದಲ್ಲಿ ಒಂದು ಶೋರೂಮ್ ಕೂಡ ಒಂದು ಬಂದಿಗೌಡ ಬಡಾವಣೆ ಮಾಡಿದ್ದಾರೆ. ಅದೊಂದು ಟ್ರಯಲಿಂಗ್ ನೋಡ್ತಾರೆ ವಿಜಯಣ್ಣ ಅಂತ ಅವರು ನೆಟ್ವರ್ಕರು. ಜೊತೆಗೆ ನೆಟ್ವರ್ಕರ್ ಅಲ್ಲದೆ ಆನ್ ಕ್ಯಾಶ್ ಕೂಡ ಸಿಗುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ, ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇವರೇ ಆಥರೈಸ್ ಮಾಡ್ತಿರೋಂಥದ್ದು, ಮತ್ತು ಇವರು ಅದರಲ್ಲೂ ಕೂಡ ಎಲ್ಲ ಕೂಡ ಪ್ರಮೋಟರ್ಸು ಇವರೆಲ್ಲ. ಇಲ್ಲಿ ಬಂದಿಗೌಡ ಬಡಾವಣೆಯಲ್ಲಿ ಒಂದು ಒಳ್ಳೆ ಶೋರೂಮ್ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಮುಖ್ಯವಾಗಿ ಯಾಕೆ ಹೇಳ್ತಾ ಇದ್ದೀನಿ, ಇವನ್ನೇನು ನಾನು ಹೊಗಳ್ತಿಲ್ಲ, ಆ್ಯಸ್ ಪರ್ ರಿಸಲ್ಟೇ ನಿಮ್ಗೆ ಹೇಳ್ತಾ ಇದ್ದೀನಿ. ಬಂದು ನೋಡ್ಕೊಳ್ಳಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ರಿಯಾಲಿಟಿನ.
ಹಂಗೆ ಒಳಕ್ಕೆ ಹೋಗೋಣ ಶೋರೂಮಿಗೆ.
ಏನು ಮೇಲ್ಗಡೆ ಏನು ಮಾಡಿದ್ದಾರೆ ಅಂದರೆ, ಈ ಗಾಡಿ ವ್ಯವಸ್ಥೆ ಯಾವ ಥರ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ವರ್ತಬಲ್ ಪ್ರೈಸ್ ಕೂಡ ಇದೆ. ಏನೋ ಒಂದು 70,000ವರೆಗೂ ಆಗ್ಬೋದು ಇದು. ಹಾಗಾಗಿ ವರ್ತಬಲ್ ಪ್ರೈಸ್ ಇದೆ. ಮತ್ತು ತಾವು ಏನು ನೋಡ್ತಾ ಇದ್ದೀರಾ, ಇದು ಬಂಡಿಗೌಡ ಬಡಾವಣೆಯಲ್ಲಿ ಇರುವಂಥ ಒಂದು EV showroom. ಮುಂದೆ ತೋರಿಸಿ ಹೋಗ್ತೀನಿ ನಿಮಗೆ. ಎಷ್ಟು ನೋಡಿ ಇವತ್ತು. ಮತ್ತು ಔಟ್ಲುಕ್ಕಿಂಗ್ ಅಂತೂ ತುಂಬ ಚೆನ್ನಾಗಿದೆ. LED front LED ಇದೆ. ಮತ್ತು ತುಂಬಾ ಚೆನ್ನಾಗಿರುವಂಥ ಒಂದು ಮಾಡ್ಲು ಥರ ಮಾಡಿದ್ದಾರೆ. ಮತ್ತು ಮುಖ್ಯವಾಗಿ ಏನಂದರೆ Nxg ಅಂದರೆ ಇವತ್ತು ನೆಕ್ಸ್ಟ್ ಜನ್ರೇಷನ್ಗೆ ಇರುವಂಥದ್ದು EV ಬೈಕ್ಗಳು. EV ಬೈಕ್ಗಳು ಬೇರೆ ಚೈನಾ ಬೈಕ್ಗಳು ಯಾವುದೇ ಆಗಿರಲಿ, ಬಟ್ ಯಾವುದೇ ಆದ್ರೂ ಒಂದು EV ಬೈಕ್ನ ಯೂಸ್ ಮಾಡೋದು ಅನುಕೂಲನೇ. ಮೇಡ್ ಇನ್ ಇಂಡಿಯಾ ಆಗ್ಬೋದು, ಚೈನಾ ಆಗ್ಬೋದು. ಬಟ್ ಏನು ಅಂದರೆ ತುಂಬ ಚೆನ್ನಾಗಿದೆ ಕಲರ್ಸು, ಮುಂದೆ ಇರೋವಂಥ ಒಂದು ಇಂಡಿಕೇಟರ್ಸು, ಹಾಗೆಯೇ ಬ್ಯಾಟ್ರಿ ಪ್ಯಾಕಪ್ ಕೂಡ ಚೆನ್ನಾಗಿದೆ. ಲಿಥೇನಿಯಂ ಬ್ಯಾಟ್ರಿ ಕೂಡ ಇದರಲ್ಲಿ ಎರಡು ಥರ ಮಾಡಲಿದೆ. ಹಾಗಾಗಿ ತಾವೇನು ನೋಡ್ತಾ ಇದ್ದರೆ ಇನ್ನೊಂದಷ್ಟು ನಿಮ್ಮ ಕಲರ್ಗಳು ತೋರಿಸ್ತೀನಿ. ರೈಡರ್ ಏನು ಕೇಳೋಣ ನೋಡಿ. ಇಲ್ಲಿ ಏನು ಅಂದರೆ ಇಲ್ಲೊಂದು ಇಂಡಿಕೇಟರ್ ಇದೆ ನೋಡಿ, ಇದು ಲೈಟಿಂಗ್ ಇಂಡಿಕೇಟರ್ ಇದು. ಜೊತೆಗೆ ಅದು ಹೆಡ್ಲೈಟ್ ಥರ ಕೂಡ ಕೆಲಸ ಮಾಡುತ್ತೆ. ಇದು ಅಷ್ಟೇ, ಇಲ್ಲಿಯೂ ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಆನ್ ಮಾಡಿ ಕೂಡ ತೋರಿಸ್ತೀನಿ. ಬಟ್ ಇದು ನಾನು ಪ್ರಮೋಟ್ ಮಾಡ್ತಾ ಇಲ್ಲ, ಸಾರ್ವಜನಿಕವಾಗಿ ಇರೋವಂಥ ವಿಚಾರ ಹೇಳ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಜನ್ರೇಷನ್ NV ಅಂತ, EV ಅಂತ ತುಂಬಾ ಚೆನ್ನಾಗಿದೆ. ಆಮೇಲೆ ರೇಟ್ ಕೂಡ ಕಂಫರ್ಟಬಲ್ ಆಗಿದೆ. ಅರೌಂಡ್ ನಿಮ್ಗೆ ಒಂದು 70,000ವರೆಗೂ ಆಗ್ಬೋದು ಇದು ಮೋಸ್ಟ್ಲಿ. ಅದರಲ್ಲಿ ಕಲರ್ಸ್ ಕೂಡ ಇದೆ, ಕಲರ್ಸು ತುಂಬ ಕಲರ್ಸ್ಗಳು ಕೂಡ ಇದೆ. ಹೊಸ್ದಾಗಿ ಪಾಪ ಶೋರೂಮ್ ಮಾಡಿದ್ದಾರೆ ನಮ್ಮ ರೈತ ಜನರು ಮಾಡಿರೋಂಥದ್ದು ಮಂಡ್ಯದಲ್ಲಿ. ಮತ್ತು ಇದಂತೂ ಹೆವಿ ಲುಕ್ಕಿಂಗ್ ಇರೋವಂಥದ್ದು ಇದು. ಈ ಕಲರು ತುಂಬಾ ನೇರಳೆ ಕಲರ್ ಏನಿದೆ ಇದು ತುಂಬ ಲುಕ್ಕಿಂಗ್ ಕಲರ್ ಇದು. ಹಾಗಾಗಿ ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಇದೆ ಇದಕ್ಕೆ. ಮೇಲ್ಗಡೆ ಮಿರರ್ ಬರುತ್ತೆ, ಪುಷ್ರೆಟ್ಟು ಏನೇನೋ ಕೊಡ್ತಾರೆ. ಚೆನ್ನಾಗಿದೆ. ಒಂದು ಒಳ್ಳೆಯ ಶೋರೂಮ್ ಕೂಡ ಮಾಡಿದ್ದಾರೆ ನಮ್ಮ ರೈತ ಜನಗಳು ಮಾಡಿರೋಂಥದ್ದು. ಬೇರೆ ಯಾರೋ ಇನ್ವೆಸ್ಟ್ಮೆಂಟ್ಗಳು ಮಾಡೋಂಥದ್ದೆಲ್ಲ ನಾವು ಹೋಗಿ ಶೋರೂಮ್ಗಳು ತಗೋತೀವಿ. ಬಟ್ ನಮ್ಮ ರೈತರಿಗೆ ಒಂದು ಲಾಭದಾಯಕವಾಗಿ ಆಗಲಿ, ಒಂದು 2,000 ಹೆಚ್ಚಾದರೂ ಪರವಾಗಿಲ್ಲ, ಅದು ನಮ್ಮ ರೈತರ ಮಗನಿಗೆ ಸೇರಲಿ ಅಂತ ನನ್ನ ಕೂಡ ಅನಿಸಿಕೆ. ತುಂಬ ಚೆನ್ನಾಗಿದೆ, ಒಂದೊಳ್ಳೆ ಗುಡ್ ಲುಕ್ ಇರೋವಂಥದ್ದು.
ಆಮೇಲೆ ಇಲ್ಲಿ ವಿಶೇಷವಾಗಿ ಏನು ನೋಡುವ ಅಂದರೆ, ಇಲ್ಲಿ ಏನೇನು ಗಾಡಿ ಏನೋ ಟಚ್ ಆದರೂ ಕೂಡ ಗೊತ್ತಾಗುತ್ತೆ. ಆ ಥರನೂ ಕೂಡ ಒಂದು ಸ್ಪೆಷಲಿಟಿ ಇದೆ. ಏನು ಅಂದರೆ ಗಾಡಿ ಟಚ್ ಆದ ತಕ್ಷಣ ಸೈರನ್ ಬರುತ್ತೆ. ಮತ್ತು 1 2 3 ಸ್ಪೀಡ್ ಲಿಮಿಟು ಮತ್ತು ರಿವರ್ಸು, ಹಾರನ್ ಅಂತೂ ತುಂಬ ಚೆನ್ನಾಗಿದೆ. ವರ್ತಬಲ್ ಪ್ರೈಸ್ ಇದು. ನಾವೇನು ಬೇರೆ ಒಂದು ಆನ್ಲೈನು ವೆಹಿಕಲ್ಗಳಿಗೆ ಹೋಲ್ಸ್ಕೊಂಡ್ರೆ ನಿಜವಾಗ್ಲೂ ವರ್ತಬಲ್ ಪ್ರೈಸು, ವಾರಂಟಿ ಗ್ಯಾರಂಟಿ ಕೂಡ ಇದೆ. ಕಂಪನಿ ಒಂದು ಏನು ಸರ್ಟಿಫಿಕೇಟ್ ಮಾಡಿದೆ, ಸರ್ಕಾರದ ಸರ್ಟಿಫಿಕೇಟ್ ಅದು ಕೂಡ ಕೊಡ್ತಾರೆ ಅವರು. ಕಂಪ್ನಿ ಆ್ಯಸ್ ಪರ್ ರೂಲ್ಸು, ಸರ್ಕಾರ ರೂಲ್ಸ್ ಏನಿದೆ ಅದು ಕೂಡ ಕೊಡ್ತಾರೆ. ಒಂದು ಒಳ್ಳೆ ಶೋರೂಮ್ ಮಾಡಿದ್ದಾರೆ, ಚೆನ್ನಾಗಿದೆ. ನಾನು ಕೂಡ ಒಂದು ಬೈ ಮಾಡಬೇಕು ಅಂತಲೇ ಕೂಡ ಬಂದೆ. ಹಾಗಾಗಿ ಲುಕ್ಕು ಚೆನ್ನಾಗಿದೆ ಮತ್ತು ಇದರಲ್ಲಿ ಅಂತೂ ಕಲರ್ಸು ಕೂಡ ಚೆನ್ನಾಗಿದೆ. ಬ್ಲ್ಯಾಕ್ ಕಲರು, ವೈಟು ಮತ್ತು ಗ್ರೇ, ಇದು ರನ್ನಿಂಗ್ ಕಲರ್ ಇಷ್ಟೂ. ಮತ್ತು ಇದು
ಇಲ್ಲ, ನೋಡ್ತೀನಿ, ಏನು ತೊಂದರೆ ಇಲ್ಲ.
ಇಲ್ಲ, ಅವರು ಇವ್ರು ಕರೀರಿ ಒಂದು ಬನ್ನಿ ಸರ್, ಒಂದೆರಡು ಮಾತಾಡ್ಬಿಡಿ. ಇದರಲ್ಲಿ ಸರ್ ನಮಸ್ಕಾರ ಸರ್. ಯಾವಾಗ ಈಗ ಮಾಡಿದ್ರಾ? ನೋಡ್ತೀನಿ ನೋಡ್ತೀನಿ ಒಂದು ನಿಮಿಷ.